ಆ ಉದ್ದೇಶದಿಂದ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಾವು ಇದೇ ತಿಂಗಳು 12ನೇ ತಾರೀಕಿಗೆ ಯೂತ್ ಡೇ ಅಂತ ಮಾಡಬೇಕಿತ್ತು. ಇದನ್ನು ಎರಡನ್ನು ಕ್ಲಬ್ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಈ ಯೂತ್ ಡೇ ಮತ್ತೆ ಮತದಾರರ ದಿನ ಎರಡಕ್ಕೂ ಒಂದಕ್ಕೊಂದು ಸಂಬಂಧ ಇದೆ. ಯೂತ್ ಮುಂದೆ ಬಂದ್ರೇನೆ ದೇಶದ ಪ್ರಗತಿ ಸಾಧ್ಯ. ಅದೇ ರೀತಿ ಇಲೆಕ್ಷನ್, ವೋಟ್ ಹಾಕೋದು ಪ್ರತಿಯೊಬ್ಬರ ಕರ್ತವ್ಯ. ನಮಗೆ ರಜಾ ಕೊಟ್ಟಿದ್ದಾರೆ ಅಂತ ಆ ದಿನವನ್ನು ವೇಸ್ಟ್ ಮಾಡೋದಲ್ಲ, ರಜಾ ಕೊಡುವುದೇ ನಮಗೆ ನಮ್ಮ ಮತವನ್ನು ಚಲಾಯಿಸಬೇಕು ಅಂತ. ಪ್ರತಿಯೊಬ್ಬರ ಮತ ಕೂಡ ಅತಿ ಅಮೂಲ್ಯವಾದುದು. ನೀವು ಯಾರನ್ನು ಬೇಕು, ಯಾರನ್ನು ಆರಿಸಬೇಕು ಅಂತ ಡಿಸೈಡ್ ಮಾಡ್ತೀರಿ, ಅದರ ಮೇಲೆ ನಮ್ಮ ದೇಶದ ಪ್ರಗತಿ ಹೊಂದಲು ಸಾಧ್ಯ. ನಾನಿಲ್ಲಿ ಒಂದು ಮುಖ್ಯ ವಿಚಾರವನ್ನು ಹೇಳ್ಬೇಕೇನೆಂದ್ರೆ, ನಮ್ಮ ಇಲೆಕ್ಷನ್ ಕಮಿಷನ್ ಅಸ್ತಿತ್ವಕ್ಕೆ ಬಂದ ದಿನವನ್ನು ನಾವು ಪ್ರತಿ ವರ್ಷ ವೋಟರ್ಸ್ ಡೇ ಅಂತ ಆಚರಿಸ್ತೀವಿ. ಇಲ್ಲಿ ಎಷ್ಟೋ ಜನ ನಾವು ವರ್ಷ ಪ್ರತಿ ಎಲೆಕ್ಷನ್ ಆಗುವಾಗ ನೋಡ್ಬೋದು ಎಷ್ಟು ಪೋಲ್ ಆಗಿದೆ ಅಂತ. 60%, 70%, 100% ಎಲ್ಲಿಯೂ ಆಗೋದಿಲ್ಲ, ಭಾರಿ ರೇರ್ ಆಗೋದಕ್ಕೆ ನಾನಂತೂ ನೋಡಿಲ್ಲ. ಯಾಕೆ ಆಗ್ತಾ ಇಲ್ಲ ಇದು? ಯಾಕೆ ಆಗ್ತಾ ಇಲ್ಲ ಅಂದ್ರೆ ಜನರಿಗೆ ಸಮಸ್ಯೆ ಇದೆ. ನಾನು ಏನ್ ಹೇಳಲಿಕ್ಕೆ ಬಯಸ್ತಿದ್ದೇನೆ ಅಂದ್ರೆ, ಈಗ ಕಾಲ ಬದಲಾಗಿದೆ, ಡಿಜಿಟಲೀಕರಣ ಬಂದಿದೆ. ಈಗ ವೋಟ್ ಹಾಕೋದನ್ನು ಸರಳಗೊಳಿಸ್ಬೋದು, ಇನ್ನೂ ಸರಳಗೊಳಿಸ್ಬೋದು. ಈಗ ಹೆಚ್ಚಿನವರು ನಮ್ಮ ಚಿಕ್ಕಮಗಳೂರಿಗೆ, ಮೂಡಿಗೆರೆಗೆಲ್ಲ ಅಸ್ಸಾಂ ಕಡೆಯಿಂದ ಕೆಲಸಕ್ಕೆ ಬರ್ತಾರೆ. ಅವ್ರಿಗೆ ಒಂದು ದಿನ ರಜೆ ಕೊಟ್ಟರೆ ಅವರಿಗೆ ಜರ್ನಿಗೆ ಆಗುತ್ತೆ ಅದು. ಅವರು ಇಲ್ಲಿಂದ ಅಲ್ಲಿ ಒಂದು ವೋಟ್ ಹಾಕ್ಲಿಕ್ಕೆ ಅವರು ಹೋಗಲ್ಲ. ಹೆಚ್ಚಿನವರು ಇದಕ್ಕೆ ಬೇಕಾಗಿ ಅವಾಯ್ಡ್ ಮಾಡ್ತಾರೆ, ವೋಟ್ ಹಾಕದಿದ್ರು ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ, ವೋಟು ಹಾಕ್ಲಿಕ್ಕೆ ಹೋಗ್ಲಿಕ್ಕೆ ಇಷ್ಟು ಖರ್ಚು ಇದೆ ಅಂತ. ಮತ್ತೆ ಎಷ್ಟೋ ಜನ ಅಬ್ರಾಡ್ ಅಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವರಿಗೆ ವೋಟ್ ಹಾಕ್ಲಿಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಖರ್ಚಿದೆ, ಬಂದು ಹೋಗುದು. ಅವರಿಗೆ ರಜಾ ಒಂದು ದಿನ ಅಲ್ಲಿ ಅಂತೂ ರಜಾ ಸಿಗುದಿಲ್ಲ, ಇಲೆಕ್ಷನ್ ಪರ್ಪಸ್ಗೆ ಅಂತ ಅಲ್ಲಿ ರಜಾ ಕೊಡಲ್ಲ. ಆದ್ರಿಂದ ಇದನ್ನು ಇಲೆಕ್ಷನ್ ಕಮಿಷನ್ ಅವರು ಸ್ವಲ್ಪ ಗಮನದಲ್ಲಿ ಇಟ್ಟುಕೊಂಡು ಇದನ್ನು ಇನ್ನೂ ನಮ್ಮ ಯಾರಿಗೆ ಪ್ರಜೆಗಳಿಗೆ ಫ್ರೆಂಡ್ಲಿ ಆಗಿರುವಂತೆ ಇದನ್ನು ಇನ್ನೂ ಸರಳಗೊಳಿಸಬೇಕು, ಡಿಜಿಟಲೀಕರಣ ಮಾಡಬೇಕು ಅಂತ ನಾನು ಇದನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಅಂತ ಇದರ ಬಗ್ಗೆ ಡಿಟೇಲ್ ಆಗಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ BT ನಟರಾಜರು ಮಾತಾಡ್ಲಿಕ್ಕಿದ್ದಾರೆ. ಮತ್ತೆ ಯೂತ್ ಬಗ್ಗೆ KC Chandrashekhar ಹಿರಿಯ ವಕೀಲರು ಮಾತಾಡ್ಲಿಕ್ಕಿದ್ದಾರೆ. ಇದನ್ನು ನೀವು ಇಲ್ಲಿ ತಿಳ್ಕೊಂಡು ಇದನ್ನು ಎಲ್ಲರಿಗೂ ಹಂಚಬೇಕು, ಮತ್ತೆ ಇದರ ವಿಶೇಷತೆ, ಪ್ರಾಮುಖ್ಯತೆ ಏನು ಎನ್ನುವ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ಈ ಕಾರ್ಯಕ್ರಮ ನಾವು ಮಾಡಿದ್ದು ಅದು ಚಾಲನೆ ಮಾಡಬೇಕು.
ಮತ್ತೆ ಎಷ್ಟೋ ಜನ ಎನ್ರೋಲ್ ಆಗಿರುವುದಿಲ್ಲ, ವೋಟರ್ ಲಿಸ್ಟ್ ಅಲ್ಲಿ ಎನ್ರೋಲ್ ಆಗಿರುವುದಿಲ್ಲ. ಎನ್ರೋಲ್ ಆಗದವರಿಗೆ ತಿಳಿಸ್ಬೇಕು ನೀವು, ಇದು ನಿಮ್ಮ ಹಕ್ಕು, ನೀವು ಎನ್ರೋಲ್ ಆಗಬೇಕು, ಎನ್ರೋಲ್ ಆದ್ರೆ ಮಾತ್ರ ನಿಮಗೆ ಅದನ್ನೆಲ್ಲ ತಿಳಿಸ್ಕೊಡ್ಬೇಕು. ಆದ್ರಿಂದ ಜನರಿಗೆ ಇದು ತಲುಪಬೇಕೆನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ
ವೇದಿಕೆ ಮೇಲಿರುವ ಗೌರವಾನ್ವಿತ ನ್ಯಾಯಾಧೀಶರೇ ಹಾಗೂ ನ್ಯಾಷನಲ್ ಯೂತ್ ಡೇ ಪ್ರತಿ ವರ್ಷ ಭಾರತದಲ್ಲಿ ಆಚರಣೆ ಮಾಡ್ತಾರೆ. ಈ ನ್ಯಾಷನಲ್ ಯೂತ್ ಡೇ ಕಾನ್ಸೆಪ್ಟು ಬಹಳ ವರ್ಷಗಳಿಂದ ಇತ್ತು. ಆದರೆ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೆಲವೊಂದು ಯೂತ್ಸ್ಗಳು ಮರಣ ಹೊಂದಿದ್ರು. ಅದರ ಹಿಂದೆ ಸಾಕಷ್ಟು ಕಾರಣಗಳಿರ್ಬೋದು. ಆದರೆ ಅವರ ಧ್ಯೇಯವಾಕ್ಯ ಒಂದೇ ಆಗಿತ್ತು, ಈ ದೇಶಕ್ಕೆ ನಾವು ಹಿರಿಯ ಏನು ಮಂದಗಾಮಿಗಳು, ತೀವ್ರಗಾಮಿಗಳು ಅಂತ ಏನ್ ಕರಿತೀವಿ, ಅದರಲ್ಲಿ ಚಂದ್ರಶೇಖರ್ ಆಜಾದ್, ಖುದಿರಾಮ್ ಬೋಸ್, ಭಗತ್ ಸಿಂಗ್ ಇಂಥ ಹೋರಾಟಗಾರರು ಒಂದ್ ಸೈಡ್ ಇದ್ರು. ಆಗ ಸ್ವಾಮಿ ವಿವೇಕಾನಂದರವರು ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ತಾನು ಪಾಲ್ಗೊಳ್ಬೇಕು, ಬದಲಾವಣೆಯನ್ನ ತರಬೇಕಂತೇಳಿ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಈ ದೇಶದ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಸಮ್ಮೇಳನದಲ್ಲಿ ಬಹಳ ಗೌರವ ಸಿಗುತ್ತೆ. ಅದನ್ನ ಬೇರೆ ಬೇರೆ ರೀತಿ ಅರ್ಥೈಸ್ತಾರೆ. ಅಂತ ಒಂದು ಮಹಾನ್ ವ್ಯಕ್ತಿ ಸ್ವಾಮಿ ವಿವೇಕಾನಂದರವರು. ಅವರ ಒಂದು ನೆನಪಿಗಾಗಿ ಪ್ರತಿ ವರ್ಷ ಜನವರಿ 12 ನ್ಯಾಷನಲ್ ಯೂತ್ ಡೇ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಪ್ರತಿ ವರ್ಷ ಅಂತಂದ್ರೆ 32,000 ಜನ ಯೂತ್ಸ್ಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಬರ್ತಾರೆ, ಅಥವಾ ಪ್ರತಿ ಒಂದು ಸೌಲಭ್ಯಗಳು ಪಡ್ಕೊಳ್ಳೋಕೆ ಇಲ್ಲಿಗೆ ಬರ್ತಾರೆ. ತಾವುಗಳು ಅಧಿಕಾರಿಗಳಿದ್ದೀರಿ, ತಾವುಗಳು ಅವರಿಗೆ ತಿಳಿ ಹೇಳಬೇಕು, ಈ ದೇಶ ಪ್ರಗತಿಯತ್ತ ಸಾಗಬೇಕು, ನಾವು 18 ವರ್ಷದ ನಂತರ ನಾವು ಈ ಯಾವ ರೀತಿ ಮತದಾನ ಮಾಡಬೇಕು, ಅದ್ರ ಬಗ್ಗೆ ಜಾಗೃತಿನ ಯಾವ ರೀತಿ ಮೂಡಿಸ್ಬೇಕು ಯುವ ಜನರಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ಇಲಾಖೆ ಒಳಗಡೆ ಇಲ್ಲಿ ಕಾರ್ಯಕ್ರಮ ನಂಬ್ಕೊಂಡಿದ್ದು. ಅದಕ್ಕೋಸ್ಕರ ತಾವುಗಳೆಲ್ಲರೂ ಕೂಡ ಈ ಯುವ ದಿನ ಮತ್ತೆ ಈ ಮತದಾರ ನಮ್ಮ ರಾಷ್ಟ್ರೀಯ ಮತದಾನ ದಿನ ಇದ್ರ ಹಿನ್ನೆಲೆ ಸಾಕಷ್ಟಿದೆ. ಏನು 1919ರಲ್ಲಿ ಪ್ರಪ್ರಥಮ ಬಾರಿಗೆ ಸೌತ್ಪರ ಆಯೋಗದ ಮುಂದೆ ಮನವಿಯನ್ನ ಕೊಡ್ತಾರೆ. ಆ ಮನವಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಹಿಂದೆ ಯಾರ್ಯಾರಿಗೆ ಓಟ್ ಹಾಕೋದಿತ್ತು ಅದನ್ನ ನಮ್ಮ ವಕೀಲರು ಹೇಳ್ತಾರೆ. ಹಿಂದೆ ಯಾರ್ಯಾರು ಸರ್ಕಾರಕ್ಕೆ ಕಂದಾಯನ ಕಟ್ತಾ ಇದ್ರು ಅವರಿಗಿತ್ತು, ಡಿಗ್ರಿನ ಓದಿದವರಿಗೆ ಓಟ್ ಹಾಕುವ ಹಕ್ಕನ್ನ ಇತ್ತು. ಅದನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಇರಲಿಲ್ಲ. ಅದು ಯಾವ ಸಮುದಾಯ ಆಗಿರ್ಬೋದು, ಯಾವ ಧರ್ಮ ಆಗಿರ್ಬೋದು, ಯಾರಿಗೂ ಕೂಡ ಓಟ್ ಹಾಕುವ ಹಕ್ಕಿರ್ಲಿಲ್ಲ. ಆ ನಂತರ ಆ ಸೌತ್ಪರ ಆಯೋಗದ ಮುಂದೆ 1919ರಲ್ಲಿ ಕೊಟ್ಟಂತ ಒಂದು ಮನವಿಯನ್ನ ಸ್ವೀಕರಿಸಿಕೊಂಡು ಆ ತಕ್ಷಣಕ್ಕೆ ಆ ಕಾಯ್ದೆಯನ್ನ ಜಾರಿ ಮಾಡಲ್ಲ. ಅದು ಸಾಕಷ್ಟು ವರ್ಷಗಳು ಅದರ ಬಗ್ಗೆ ಹೋರಾಟಗಳಾಗುತ್ತೆ, ಅದನ್ನೆಲ್ಲ ಅವ್ರು ಹೇಳ್ತಾರೆ. ಆ ನಂತರ ನಮಗೆ ಓಟಿನ ಹಕ್ಕು ಸಿಕ್ಕಿದ್ದು 1932ರಲ್ಲಿ ಅನ್ಕೊಂತೀನಿ.
ಆ ನಂತರ ಓಟಿನ ಹಕ್ಕು, ಸಾರ್ವಜನಿಕ ಓಟಿನ ಹಕ್ಕು ಎಲ್ರಿಗೂ ಸಿಕ್ಕಿದ್ದು. ಅಲ್ಲಿಯವರೆಗೂ ಯಾರು ಕೂಡ ಈ ದೇಶದಲ್ಲಿ ಕಂದಾಯವನ್ನ ಸರ್ಕಾರಕ್ಕೆ, ಆಗಿನ ಬ್ರಿಟಿಷ್ ಗೌರ್ಮೆಂಟ್ಗೆ ಕಂದಾಯವನ್ನ ಕೊಡ್ತಾ ಇದ್ರು, ಅವ್ರಿಗೆ ಮಾತ್ರ ಓಟಿನ ಹಕ್ಕು ಇತ್ತು. ಅದನ್ನು ಹೊರತುಪಡಿಸಿ ಸಣ್ಣ ಹಿಡುವಳಿದಾರರು ಇವ್ರು ಯಾರಿಗೂ ಕೂಡ ಓಟಿನ ಹಕ್ಕು ಇರಲಿಲ್ಲ. ಇದನ್ನ ಅವರು ಸವಿಸ್ತಾರವಾಗಿ ನಮ್ಮ
ಅದು ಪ್ರತಿ ವರ್ಷ ನೆನಪಿಗೆ ಬರ್ತಾ ಇರುತ್ತೆ, ನೆನಪಿಸ್ತಾ ಇರ್ತಾರೆ. ಒಂದು ಹುಟ್ಟಿನ ಬಗ್ಗೆ ಅರಿವು ಮೂಡ್ತಾನೆ ಇರುತ್ತೆ. ಅದು ನಾವು ಏನೇನು ಸಾಧನೆಗಳನ್ನು ಮಾಡಿದ್ವಿ ಆ ಒಂದು ವರ್ಷದೊಳಗೆ ಅನ್ನೋದನ್ನು ಕೂಡ ಗಮನಿಸಲಿಕ್ಕೂ ಸಾಧ್ಯ ಆಗುತ್ತೆ. ಆದ್ರಿಂದ ನಾವು ಸಾಂಕೇತಿಕ ಆಚರಣೆ ಆಗಿ ಪ್ರಾರಂಭ ಮಾಡಿದ್ರು ಅದು ವರ್ಷವಿಡೀ ಅದರ ಆ ಒಂದು ಆಚರಣೆಯ ಪ್ರಭಾವ ಖಂಡಿತವಾಗಿಯೂ ಇರುತ್ತೆ. ಆ ಒಂದು ಕಾರಣದಿಂದಲೇ ಈ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು. ನ್ಯಾಯಾಂಗದ ಮೂಲಕ ಈ ಒಂದು ಆಚರಣೆಯನ್ನು ಮಾಡಿರ್ತಕ್ಕಂಥ ಪ್ರಮುಖ ಉದ್ದೇಶ ಏನಂತ ಹೇಳಿದ್ರೆ ಕಾನೂನಿನ ಅರಿವನ್ನು ಕೊಡ್ತಕ್ಕಂಥದ್ದು. ಕಾನೂನಿನ ಅರಿವು ಕೊಟ್ಟ ತಕ್ಷಣ ಅದನ್ನು ಕೂಡಲೇ ಮಾಡ್ಲಿಕ್ಕೆ ಆಗತ್ತಾ ಅಂತ ಇಲ್ಲ ಸರ್, ನಾವು ತಿಳ್ಕೊಂಡಿದೀವಿ, ನಮಗೂ ಗೊತ್ತಿದೆ, ನಾವು ಎಲ್ಲ ದಿನನಿತ್ಯ ಕೇಳಿರ್ತೀವಿ, ಮಾಡಿರ್ತೀವಿ, ಎಲ್ಲ ಗೊತ್ತಿದೆ ಸರ್ ನಮಗೆ ಅಂತ ಹೇಳುವಂತ ತುಂಬಾ ಜನ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ದಿನನಿತ್ಯ ಅದೇ ಹೇಳ್ತಾ ಇರ್ತಾರೆ, ದಿನನಿತ್ಯ ಅದೇ ನಡೀತಾ ಇರ್ತದೆ, ದಿನನಿತ್ಯ ಪೇಪರ್ ಬರ್ತಾನೆ ಇರುತ್ತೆ. ನಮ್ಮ ಒಂದು CPSC ಒಂದು ಪುಸ್ತಕದಲ್ಲಿ ಒಂದು ಹೂವನ್ನ ಬಿಟ್ಟು ಬಿಡ್ತದೆ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ ಹೂವನ್ನ ಮಾತ್ರ ಬಿಟ್ಟಿದ್ದು ಮಾತ್ರ ನೋಡ್ತಾರೆ, ಸೌಂದರ್ಯವನ್ನ ಗಮನಿಸ್ತಾರೆ. ಆದ್ರೆ ಅದು ಬಲಿತು ಹೂವು ಆಗಿ ಅದು ಬೀಜ ಮಾಗಿದ ನಂತರ ಬೀಜ ಆದಾಗ ನೋಡ್ಬೋದು ನೀವು. ಆ ಬೀಜ ಆಗಿ ಅದು ಹಿಂಗ್ ಪಟ್ಟಂತ ಹೊಡೆದಾಗ ಅದರಲ್ಲಿ ಬೀಜಗಳು ಹಾರಿ ದೂರಕ್ಕೆ ಬೀಳ್ತದೆ. ಕೆಲವು ಬೀಜಗಳು ಪ್ರಸಾರ ಆಗ್ತಾ ಇರ್ತದೆ, ಗಾಳಿನಲ್ಲಿ ಹೋಗ್ತಾ ಇರ್ತದೆ. ಅಂದ್ರೆ ಎಲ್ಲೆಲ್ಲೆಲ್ಲೆಲ್ಲ ಕಡೆ ಹೋಗಿ ಹರಡ್ತದೆ. ಹಾಗೆ ಅದು ಎಲ್ಲಿ ಹೋಗಿ ಬೀಳುತ್ತೆ, ಯಾವ ರೀತಿ ಬಿಡುತ್ತೆ, ಯಾವ ರೀತಿ ಫಲ ಕೊಡುತ್ತೆ ಮುಂದೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಇಲ್ಲಿ ನೆರೆದಿರ್ತಕ್ಕಂಥ ತಾವೆಲ್ಲರೂ ಕೂಡ ಕೊಡ್ತಕ್ಕಂಥ 1 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಕೂಡ ಇರುತ್ತೆ. ಹಾಗೆ ಈ ಒಂದು ಯಾವುದೇ ಒಂದು ಚುನಾವಣಾ ಅಕ್ರಮಗಳನ್ನ ಮಾಡಿದ್ರೆ ಆ ಅಕ್ರಮಗಳನ್ನ ಗೊತ್ತಿರುವ ಎಲೆಕ್ಷನ್ ಮತ್ತೊಂದು ಎಲ್ಲ ನಡೆಯುವಂತ ಸಂದರ್ಭದಲ್ಲಿ ಕೆಲವೊಂದು ಇದು ನನ್ನ ಅನುಭವಕ್ಕೆ ಬಂದಂಥದ್ದು ಏನಂತ ಹೇಳಿದ್ರೆ, ತಾವು ಯಾವುದೋ ಒಂದು ಚುನಾವಣಾಧಿಕಾರಿಗಳ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಯಾವುದೋ ಚುನಾವಣಾ ಅಕ್ರಮ ಬರುತ್ತೆ, ಆ ಕ್ಷಣಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಅಂತ ಅದು ಅವತ್ತು ಇಟ್ಕೊಂಡಿದ್ದೀನಿ, ಅವತ್ತು ಓಡಾಡ್ತಾ ಇದ್ರು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ನೇರವಾಗಿ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ಕೊಡ್ಲಿಕ್ಕೆ ಅದು ನಮಗೆ ಬರೋದಿಲ್ಲ ಅಂತಾರೆ. ಹಾಗಾದ್ರೆ ಎಲ್ಲಿ ಕೊಡ್ಬೇಕು? ಚುನಾವಣಾ ಆಯೋಗಕ್ಕೆ. ಚುನಾವಣಾ ಆಯೋಗಕ್ಕೆ ಕೊಟ್ರೆ ಚುನಾವಣಾ ಆಯೋಗದವರು ಎಲ್ಲಿ ಹೆಂಗ್ ಮಾಡ್ಬೇಕು? ಈಗ ಚುನಾವಣಾಧಿಕಾರಿಗಳೇ ಆಗಿರ್ತಾರೆ, ಅವ್ರು ಎಲ್ಲಿ ಫೈಲ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ.
ತಕ್ಕಂಥ ಅಸ್ಸಾಂ ಅಂತಹ ಜನಗಳ ಬಗ್ಗೆ ಕಾಳಜಿ ಇಟ್ಟು ಅಂಥವ್ರು ಕೂಡ ಒಂದು ಡಿಜಿಟೀಕರಣದ ಮೂಲಕ ಒಂದು ಮತದಾನ ಮಾಡೋದಕ್ಕೆ ಚುನಾವಣಾ ಆಯೋಗ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಸಲಹೆಯನ್ನು ಕೊಟ್ಟಿರ್ತಕ್ಕಂಥ ಗೌರವಾನ್ವಿತ ನ್ಯಾಯಾಧೀಶರಾಗಿರ್ತಕ್ಕಂಥ ಜಯಪ್ರಕಾಶ್ ಸಾಹೇಬ್ರೆ, ಮತ್ತು ಯುವಕರ ಈ ದಿನಾಚರಣೆ ಬಗ್ಗೆ ವಕೀಲರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಕೂಡ ತುಂಬ ಚೆನ್ನಾಗಿ ಮಾತನಾಡಿದ್ದಾರೆ.
ಮತ್ತು ನಟರಾಜ್ ಸರ್ ಅವರಿಗೆ ತುಂಬ ಅವಕಾಶ ಕೊಡಬೇಕಾಗಿತ್ತು. ನಾವು ಮತ್ತೊಂದು ದಿನ ನಮ್ಮ ಎಲ್ಲ VS ಸೇರಿಸ್ತೀವಿ ಸರ್. ನಾವು ಬಂದು ತುಂಬ ಚೆನ್ನಾಗಿ ನಿಮ್ಮ ಸಬ್ಜೆಕ್ಟ್ ತುಂಬ ದೊಡ್ಡದಿದೆ, ಅದ್ಭುತವಾದಂಥ ಪದ ಅದು. ಎಷ್ಟೋ ಸರಿ ನಾವು ವೈಯಕ್ತಿಕವಾಗಿ ನಾನು ಕೂಡ ಆ ಜಾಗೃತಿಯನ್ನು ಮಾಡದೆ ಸೈನ್ ಹಾಕಿ ತೊಂದರೆ ಅನುಭವಿಸ್ತಕ್ಕಂಥದ್ದು ಕೂಡ ನನಗೆ ಸಡನ್ ಆಗಿ ನೆನಪಾಯ್ತು ಅವ್ರು ಹೇಳಿದಾಗ. ಹಾಗಾಗಿ ತಾವೆಲ್ಲರೂ ಕೂಡ ಈ ದಿನ ರಾಷ್ಟ್ರೀಯ ಮತದಾರರ ದಿನಾಚರಣೆ ದಿನ ಸಾಕಷ್ಟು ವಿಚಾರ ತಿಳ್ಕೊಂಡಿದ್ದೀರಿ. ಮತ್ತೊಂದು ದಿನ ನಾನು ನಮ್ಮ PAOs ಮತ್ತು RIಗಳು ಮತ್ತು ಡೆಪ್ಯೂಟಿ ತಹಸೀಲ್ದಾರ್ ಸಭೆಯನ್ನು ಕರೆದಾಗ ಇದೇ ವಿಚಾರದ ಬಗ್ಗೆ ದೀರ್ಘವಾಗಿ ನಮಗೆ ಮಾಹಿತಿ ಬೇಕಾಗುತ್ತೆ. ನಟರಾಜ್ ಸರ್ನ ರಾಷ್ಟ್ರೀಯ ಯುವ ದಿನಾಚರಣೆ ಎರಡರ ಬಗ್ಗೆ ನೀವೆಲ್ಲರೂ ಕೂಡ ಸಾಕಷ್ಟು ವಿದ್ಯಾವಂತರಾಗಿರೋದ್ರಿಂದ, ನೌಕರರಾಗಿರೋದ್ರಿಂದ ತಿಳ್ಕೋಬೇಕು. ಮತ್ತು ನಮ್ಮ ನಮ್ಮ ಕಂದಾಯ ಇಲಾಖೆ ಕೆಲಸ, ಚಂದ್ರಶೇಖರ್ ಅವರು ಹೇಳಿದಾಗೆ ಹಿಂದೂ ಸಕ್ಸೆಷನ್ ಆಕ್ಟ್ ಬಗ್ಗೆ ಮಾತನಾಡೋದು, ಅದು ಕೂಡ ನಮಗೆ ಗೊತ್ತಾಗಬೇಕಾಗಿದೆ. ನಾವು ಕೂಡ ಏನು ಎಲ್ಲರೂ ಕೂಡ ಪರಿಪೂರ್ಣ ವ್ಯಕ್ತಿಗಳೇನಲ್ಲ, ಆ ಎರಡೂ ಸಬ್ಜೆಕ್ಟು ಕೂಡ ನಮಗೆ ಬೇಕಾಗುತ್ತೆ. ತಮ್ಮ ಗಮನಕ್ಕೆ ತರುವ ಸರ್ ಒಂದು ಘಟನೆ, ಹೀಗೆ ಬಿದ್ದು ತೀರೋಗ್ಬಿಟ್ರು, ಅವ್ರಿಗೆ ಮದುವೆ ಆಗಿರಲಿಲ್ಲ.
ಮುಂದಿನ ಕಾರ್ಯಾಗಾರ.
ಯಾರು ಕೊಡಬೇಕು ಪರಿಹಾರನ ಅಂತಕ್ಕಂಥದ್ದೇ ದೊಡ್ಡ ಇದಾಯಿತು. ನಾನು AC ಅವ್ರಿಗೆ ಹಂಗೆ ಬರದೆ, ಮತ್ತೆ AC ಅವರು ನಿಮ್ಮ ಹಂತದಲ್ಲಿ ತೀರ್ಮಾನ ಮಾಡಿ ನಮಗೆ ರಿಪೋರ್ಟ್ ಕೊಡಿ ಅಂತ ಕೇಳಿದ್ರು. ಆವಾಗ ಹಿಂದೂ ಸೆಕ್ಷನ್ ಆಕ್ಟ್ ಸೆಕ್ಷನ್ 15 ಓದಿ ಅದರಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಪರಿಗಣಿಸಿ ಮತ್ತೆ ಶಿಫಾರಸು ಮಾಡಿದ್ವಿ ನಾವು. ಅದು ನಮಗೆ ಗೊತ್ತೇ ಇಲ್ಲ, ಆ್ಯಕ್ಚುಲಿ ಗೊತ್ತಾಗೋದಿಲ್ಲ. ಹಾಗಾಗಿ ಒಂದು ಲಕ್ಷ ಬರೆಯೋದು ಕೂಡ ಒಂದು ದೊಡ್ಡ ಸವಾಲಾಗಿರ್ತದೆ. ಅದರಲ್ಲಿ ಆಗ್ತಕ್ಕಂಥ ತಪ್ಪುಗಳನ್ನ ನಾವು ಹೇಗೆ ಕಾನೂನುಬದ್ಧವಾಗಿ ಎದುರಿಸಬೇಕಾಗುತ್ತೆ ಮತ್ತು ತಪ್ಪಾಗದಿರಂಗೆ ನೋಡ್ಕೊಳ್ಳೋದು ಹೇಗೆ, ಅದು ಕೂಡ ನಮ್ಗೆ ಗೊತ್ತಾಗಬೇಕಾಗುತ್ತೆ. ಇಷ್ಟನ್ನ ತಮ್ಮ ಗಮನಕ್ಕೆ ತರ್ತಾ.